ನಟ ಭಯಂಕರ ದರ್ಶನ್ ನಾನೇನೂ ಮಾಡಿಲ್ಲ, ಗೊತ್ತಿಲ್ಲ ಅಂತ ಪೊಲೀಸರ ಮುಂದೆ ಹೇಳ್ತಿದ್ರು. ಡಿ ಗ್ಯಾಂಗ್ ವಿರುದ್ಧ ಸಂಗ್ರಹವಾಗಿರೋ ಸಾಕ್ಷ್ಯಗಳು ಆರೋಪಿಗಳ ಕುಕೃತ್ಯವನ್ನ ಬಯಲು ಮಾಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 21 ಪ್ರಮುಖ ಸಾಕ್ಷ್ಯಗಳು ಸಂಗ್ರಹಿಸಲಾಗಿದ್ದು, ಮರ್ಡರ್ ಗ್ಯಾಂಗ್ಗೆ ಸಂಕಷ್ಟ ಎದುರಾಗಿದೆ.
ಫೋನ್ ಕಾಲ್, ಮೆಸೇಜ್, ಶೆಡ್ನಲ್ಲಿ ಸಿಕ್ತು ಹತ್ತಾರು ಎವಿಡೆನ್ಸ್. ಮಿಸುಕಾಡೋ ಹಾಗಿಲ್ಲ, ಪಕ್ಕಾ ಲಾಕ್ ಆಗಿದ್ದಾರೆ. ಸಾಕ್ಷಿ ಉಲ್ಟಾ ಹೊಡೆದ್ರು ಸಿಕ್ಕಿರೋ ಟೆಕ್ನಿಕಲ್ ಎವಿಡೆನ್ಸ್ ಕೊಲೆ ಆರೋಪಿ ದರ್ಶನ್ ಮತ್ತು ಗ್ಯಾಂಗ್ನ ಲಾಕ್ ಮಾಡೋದ್ರಲ್ಲಿ ಸಂಶಯವೇ ಇಲ್ಲ. ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿರೋದಕ್ಕೆ ಸ್ಥಳ ಮಹಜರು ನಡೆಸಿರೋ ಖಾಕಿ ಮಹತ್ವದ ಸಾಕ್ಷ್ಯ ಸಂಗ್ರಹಿಸಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತು ಸಹಚರರು ಭಾಗಿಯಾಗಿದ್ರು ಅನ್ನೋದಕ್ಕೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ 21 ಸಾಕ್ಷ್ಯಗಳನ್ನ ಪತ್ತೆ ಮಾಡಿದ್ದಾರೆ. ಹಾಗಾದ್ರೆ ಏನವು ಸಾಕ್ಷ್ಯಗಳು? ಒಂದೊಂದಾಗೆ ತೋರಿಸ್ತೀವಿ ನೋಡಿ. ದರ್ಶನ್ ಗ್ಯಾಂಗ್ ವಿರುದ್ಧ ಸಿಕ್ಕಿರುವ ಮೊದಲ ಸಾಕ್ಷ್ಯವೇ ಕೊಲೆ ನಡೆದ ಸ್ಥಳದಲ್ಲಿ ಅಂದು ದರ್ಶನ್ ಸೇರಿ 6 ಆರೋಪಿಗಳು ಇರೋದು ಪತ್ತೆಯಾಗಿದೆ. ಮೊಬೈಲ್ ಲೊಕೇಶನ್ ಪತ್ತೆ ಹಚ್ಚುವ ಟವರ್
ಸರಣ್ಯ ಶೇಂಗಾ ಬೆಳೆದು ರೈತೋದ್ಯಮಿಯಾಗಿ ವರ್ಷಕ್ಕೆ 30 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಡಂಪ್ ವೇಳೆ ಈ ಸಾಕ್ಷ್ಯ ಲಭ್ಯವಾಗಿದೆ. ಇನ್ನು ಎರಡನೇ ಎವಿಡೆನ್ಸ್ ಏನು ಅಂದ್ರೆ, ಕೊಲೆ ನಂತರ ಇಬ್ಬರು ಆರೋಪಿಗಳು ಪೊಲೀಸ್ ಅಧಿಕಾರಿಗಳ ಜೊತೆ ಕೃತ್ಯದ ಬಗ್ಗೆ ಚರ್ಚಿಸಿರೋ ಕಾಲ್ ಡೀಟೇಲ್ಸ್ ಗಳನ್ನ ತನಿಖಾಧಿಕಾರಿಗಳು ಪತ್ತೆ ಮಾಡಿದ್ದಾರೆ. ಇನ್ನು ಮೂರನೇ ಸಾಕ್ಷ್ಯವಾಗಿ ಕೃತ್ಯದ ನಂತರ ಅಂದ್ರೆ ಕೊಲೆ ಬಳಿಕ ಕಾರ್ತೀಕ್, ಕೇಶವಮೂರ್ತಿ, ನಿಖಿಲ್ ನಾಯಕ್ ತಾವೇ ಕೊಲೆ ಮಾಡಿದ್ದಾಗಿ ಸರೆಂಡರ್ ಆಗಿದ್ದಾರೆ. ಇನ್ನು ನಾಲ್ಕನೇ ಎವಿಡೆನ್ಸ್ ಆಗಿ ರೇಣುಕಸ್ವಾಮಿ ಮೃತದೇಹ ಬಿಸಾಡಲು ದೀಪಕ್ ಕೊಟ್ಟಿರೋ ತಲಾ 5 ಲಕ್ಷ ರೂಪಾಯಿ ಹಣವನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಐದನೇ ಸಾಕ್ಷ್ಯದಲ್ಲಿ ವಿಚಾರಣೆ ವೇಳೆ ಪ್ರದೋಷ್, ಪವನ್, ವಿನಯ್ ಹೆಸರು ಬಹಿರಂಗವಾಗಿದೆ. ಇನ್ನು ವಿನಯ್, ಪವನ್, ಪ್ರದೋಷ್ ವಿಚಾರಣೆ ವೇಳೆ ದರ್ಶನ್ ಹಾಗೂ Pavithra Gowda ಬಗ್ಗೆ ಹೇಳಿಕೆ ಕೊಟ್ಟಿರೋದನ್ನ ಸಾಕ್ಷ್ಯವಾಗಿ ಪರಿಗಣಿಸಿದ್ದಾರೆ. ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಮಾಡ್ತಿದ್ದ ಬಗ್ಗೆ ದರ್ಶನ್ಗೆ ತಿಳಿಸಿದ್ದಾಗಿ ಪವಿತ್ರ ಹೇಳಿಕೆ ಏಳನೇ ಎವಿಡೆನ್ಸ್ ಆಗಿದೆ. ಚಿತ್ರದುರ್ಗದ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ ರಾಘವೇಂದ್ರನಿಂದ ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿರೋದು ಎಂಟನೇ ಎವಿಡೆನ್ಸ್ ಆಗಿದೆ. ಒಂಬತ್ತನೇ ಸಾಕ್ಷ್ಯವಾಗಿ ಪವನ್, ದರ್ಶನ್, Pavithra Gowda ಹೇಳಿದಂತೆ ರೇಣುಕಾಸ್ವಾಮಿನ ಕರೆತಂದಿರೋದಾಗಿ ರಾಘವೇಂದ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನಿಜ, ಹಲ್ಲೆ ಮತ್ತು ಕೊಲೆಯಾದ ಜಾಗದಲ್ಲಿ ಸಿಗೋ ಸಾಕ್ಷ್ಯಗಳು ಪ್ರಕರಣಕ್ಕೆ ಪ್ರಮುಖವಾಗುತ್ತೆ. ಆರ್ಆರ್ ನಗರದ ಶೆಡ್ನಲ್ಲಿ ರೇಣುಕಾಸ್ವಾಮಿ ರಕ್ತದ, ಕೂದಲು, ಬೆವರಿನ ಸ್ಯಾಂಪಲ್ಸ್ ಸಂಗ್ರಹಿಸಲಾಗಿದೆ. ಜೊತೆಗೆ ಆರೋಪಿಗಳ finger print, foot print, blood sample ಸಂಗ್ರಹ ಮಾಡಲಾಗಿದ್ದು, ರೇಣುಕಾಸ್ವಾಮಿ ಹಾಗೂ ಆರೋಪಿಗಳ ಸ್ಯಾಂಪಲ್ಸ್ ಮ್ಯಾಚ್ ಆಗೋ ಸಾಧ್ಯತೆ ಇದೆ. ಇನ್ನು 13ನೇ ಎವಿಡೆನ್ಸ್ ಆಗಿ ಕೊಲೆ ಬಳಿಕ ದೀಪಕ್, ವಿನಯ್ನಿಂದ ದರ್ಶನ್ಗೆ ಪದೇ ಪದೇ ಕಾಲ್ ಮಾಡಿರೋದು ಕಾಲ್ ಡೀಟೇಲ್ಸ್ ನಲ್ಲಿ ಸಿಕ್ಕಿದೆ.
ಇನ್ನು 14ನೇ ಸಾಕ್ಷ್ಯವಾಗಿ ಆರೋಪಿಗಳ ಮೊಬೈಲ್ ಸಿಡಿಆರ್ ಟವರ್ ಡಂಪ್ ಒಂದೇ ಲೊಕೇಶನ್ನಲ್ಲಿ ಪತ್ತೆಯಾಗಿದೆ. ಇನ್ನು 15ನೇ ಸಾಕ್ಷ್ಯವಾಗಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಲು ಬಳಸಿದ ಕಟ್ಟಿಗೆಗಳನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಜೊತೆಗೆ ಹತ್ಯೆಗೂ ಮುನ್ನ ರೇಣುಕಾಸ್ವಾಮಿ ಕಟ್ಟಿ ಹಾಕಲು ಬಳಸಿರುವ ಹಗ್ಗವೂ ಸಿಕ್ಕಿದೆ. ಇನ್ನು ರೇಣುಕಾಸ್ವಾಮಿ ಮೇಲೆ ಹಲ್ಲೆಗೆ ಬಳಸಿರುವ ಕಬ್ಬಿಣದ ವಸ್ತುಗಳು ಶೆಡ್ನಲ್ಲೇ ಪತ್ತೆಯಾಗಿವೆ. ಇದರ ಜೊತೆಗೆ ಆರೋಪಿಗಳು ಶೆಡ್ಗೆ ಹೋಗುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರೋದು ಸಿಕ್ಕಿದೆ. ರೇಣುಕಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರೆದುಕೊಂಡು ಬಂದ ಕಾರು, ರೇಣುಕಸ್ವಾಮಿ ಶವವನ್ನ ಸಾಗಾಟ ಮಾಡಲು ಬಳಸಿದ ಕಾರುಗಳನ್ನು ಜಪ್ತಿ ಮಾಡಿದ್ದಾರೆ. 21ನೇ ಸಾಕ್ಷ್ಯವಾಗಿ ಕೊಲೆ ನಡೆದ ಸ್ಥಳದಲ್ಲಿ ಆರೋಪಿಗಳು ಬಳಸಿರುವ ನೀರಿನ ಬಾಟಲ್, ಮದ್ಯದ ಬಾಟಲ್ಗಳು ಸಹ ಪತ್ತೆಯಾಗಿವೆ. ಇದೆಲ್ಲವೂ ಆರೋಪಿಗಳಿಗೆ ಹೆಡೆಮುರಿ ಕಟ್ಟಲು ಸಹಾಯವಾಗಲಿವೆ. ಕೊಲೆ ಮುನ್ನ ಎಣ್ಣೆ ಪಾರ್ಟಿ ಮಾಡಿದ್ದ ದರ್ಶನ್ ಅಂಡ್ ಗ್ಯಾಂಗ್. ಕೊಲೆ ನಡೆದ ದಿನ ಹತ್ಯೆಗೂ ಮುನ್ನ ಡಿ ಗ್ಯಾಂಗ್ ಎಣ್ಣೆ ಹೊಡೆದಿತ್ತು ಅನ್ನೋದು ಗೊತ್ತಿದ್ದ ವಿಷಯ. ಹೊಸ ವಿಚಾರ ಏನಂದ್ರೆ ಆ ಪಾರ್ಟಿಯಲ್ಲಿ ದರ್ಶನ್ ಕೂಡ ಇದ್ದ ಬಗ್ಗೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೊಲೆಗೂ ಮುನ್ನ ದರ್ಶನ್, ವಿನಯ್ ಸೇರಿ ಹಲವರು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಮದ್ಯ ಸೇವಿಸಿದ್ರು. ಇದು ಕೂಡ ಮಹತ್ವದ ಸಾಕ್ಷ್ಯವಾಗಿದ್ದು ರೆಸ್ಟೋರೆಂಟ್ನ ಡಿವಿಆರ್ ಸೀಸ್ ಮಾಡಲಾಗಿದೆ. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆಯಾ ಕಾಟೇರನ ಕ್ರೂರ ಮುಖ? ಪೊಲೀಸ್ ಅಧಿಕಾರಿಯದ್ದು ಎನ್ನಲಾದ ಆಡಿಯೋ ವೈರಲ್. ಇದೆಲ್ಲದರ ಮಧ್ಯೆ ಪೊಲೀಸ್ ಅಧಿಕಾರಿಯೊಬ್ಬರು ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ಒಂದು ವೈರಲ್ ಆಗಿದೆ. ಆಡಿಯೋದಲ್ಲಿ ದರ್ಶನ್ ಹಲ್ಲೆ ನಡೆಸಿದ್ದರ ಬಗ್ಗೆ ಮಾತನಾಡಲಾಗಿದೆ. ಕೈ ಕಾಲಿಗೆ ಬರೆ ಹಾಕಿ ಲಾರಿಗೆ ತಲೆ ಹೊಡೆಸಿದ್ದಾರೆ. 6 ತಿಂಗಳು ಜಾಮೀನೇ ಸಿಗಲ್ಲ ಅಂತ ಮಾತನಾಡಲಾಗಿದೆ.
ಬಟ್ ಬೇಲ್ ಸಿಗೋದು ತುಂಬಾ ಕಷ್ಟ.
ಹೌದಾ?
ಅಂಡ ಒಂದು ವರ್ಷ ಹೇಳ್ಕೊಂಡು ಹೋಗ್ತದೆ ಬೇಲ್ ತಗೊಳ್ಳೋದು.
ಒಂದ್ ವರ್ಷ ನಂಗೆ ಗೊತ್ತಂಗ ಮಿನಿಮಮ್ ಅಂದ್ರೆ 3 ತಿಂಗಳು ಹೊರ ಬರಲ್ಲ.
ಒಂದು ವರ್ಷ ಬೇಕು, 3 ತಿಂಗಳು 6 ತಿಂಗಳು ಬರಲ್ಲ.
ಹೌದಾ?
ಈಗ ಲೈಫ್ ಅಲ್ವಾ, ಸುಮ್ಮನೆ ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟು ಇದು ಆಗೋಗಿತ್ತು.
ಹೌದಾ? 302 ಹುಡುಗರು ಮಾಡಿದ್ದಾರೆ ಅಂತಾರೆ, ನಿಜನಾ?
ಏನು ಅಷ್ಟು ಯಾರು ಆ ಹುಡುಗರ ಎಲ್ಲರೂ ಸೇರಿ ಹೊಡೆದಿರೋದು, ಬರೆ ಎಲ್ಲ ಹಾಕಿಯಾರಲ್ಲ, ಕಬ್ಬಣ ಕಾಯಿಸಿ ಬರೆ ಹಾಕಿ ಅದು ಮಾಡಿ ಇದು ಮಾಡಿ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ.
ಹ್ಮ್ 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 ಬರೆ ಹಾಕಿದ್ದಾರೆ ಮತ್ ಲಾರಿಗ?
ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ, ಲಾರಿ, ಬಸ್ಗಳು, ಆಟೋಗಳು ಅದೆಲ್ಲ.
ಹ್ಮ್
ಇದೆಲ್ಲ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ ಅಂತ ಮಾತನಾಡಲಾಗಿದೆ.
ಇವನಿರ ಯೂಸ್ ಬಾಡಿಗೆ ಅವನಿರ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎಸಿ ಹಂಗೆ ಎಸಿತಾನೆ ಗೋಡೆಗೆ ದರ್ಶನ್.
ಹ್ಮ್ ಹ್ಮ್ ಯಾರು? ವಿಡಿಯೋ ಇದೆಯಾ?
ಎಲ್ಲ CC camera recording ಇದೆ ಬಾಸ್.
ಹೌದಾ?
ಪೋಸ್ಟ್ ಮಾರ್ಟಮ್ ಅಲ್ಲಿ ಎಷ್ಟು ಭೀಕರ ಆಗಿದೆ ಗೊತ್ತಾ?
ಥ್ರೋಟ್ ಕಟ್ ಆಗಿದೆ, ನೋಸ್ ಕಟ್ ಆಗಿದೆ.
ಹೌದು ಹೌದು, ಎಷ್ಟು ಬ್ರೂಟಲ್ ಮಾಡ್ರೆ ಗೊತ್ತಾಯ್ತು.
ಅಷ್ಟೊಂದ್ ಸಿಟ್ಟು ಏನಂತ ಗೊತ್ತಾಗಿಲ್ಲಪ್ಪ. ಅಷ್ಟೊಂದ್ ಸಿಟ್ಟು ಏನಕ್ಕೆ ತೋರಿಸ್ತದೆ ಅಂತ ಗೊತ್ತಾಗಿಲ್ಲ.
ಬಾಸ್ ಬಾಸ್ ಅವನು ರೂಡ್ ಬಾಸ್, ಅವ್ನು ತುಂಬಾ ರೂಡ್.
ಹೌದಾ?
ಅದು ಕುಡಿದು ಬಿಟ್ರಂತ ಅವ್ನು ಹಿಡಿಯೋಕೆ ಆಗಲ್ಲ.
ಹ್ಮ್
ಅವ್ನು ಕುಡಿದ್ಬಿಟ್ರಂತ ಹಿಡಿಯೋಕ್ಕಾಗಲ್ಲ, ಅಷ್ಟೊಂದು ರೂಢ ಅವನು.
ಹ್ಮ್ ಹ್ಮ್.
ಸುಮ್ಮನೆ ಹೋಗ್ಬಿಟ್ಟು ತಿರ್ಗಾ ನೋಡ, ಅಲ್ಲಿ ಆ ಹುಡುಗಿಗೂ ಹೊಡೆದಿಯಾನ ಅವನು, ಆ ಹುಡುಗಿಗೂ ಹೊಡೆದಿಯಾನೆ, ಆ ಪವಿತ್ರ ಗೌಡಗೆ.
ಹಾ, ಯಾವ ಹುಡುಗಿ? ವಿಡಿಯೋದಲ್ಲ?
ಹೌದು, Pavithra Gowda ಹೊಡೆದು ಅವಳು ಹೋಗಿ ಅಡ್ಮಿಟ್ ಆಗಿ RR ಹಾಸ್ಪಿಟ್ಲಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ.
ಹೌದಾ? ಹೌದಾ?
ಇಷ್ಟೆಲ್ಲ ಸಾಕ್ಷಿಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಪೊಲೀಸರು ಸಾಕ್ಷಿಗಳನ್ನ ಮುಂದಿಟ್ಟು ಪ್ರಶ್ನೆ ಮಾಡ್ತಿದ್ದಂತೆ ದರ್ಶನ್ ತಂಡ ಹೊಡೆದಿದ್ದಾರೆ. ಈ ಮಧ್ಯೆ ದರ್ಶನ್ ಮತ್ತು ಪವಿತ್ರ ಗೌಡರನ್ನ ಬಚಾವ್ ಮಾಡೋಕೆ ತೆರೆಮರೆಯ ಆಟವು ನಡೆದ ಸಂಗತಿ ಬೆಳಕಿಗೆ ಬಂದಿದೆ. Bureau report, TV9.